ಬಂದ್ರೆ ಅವರಿಬ್ರು ಸಿಗ್ನೇಚರ್ ಹಾಕಿ ನಿಮಗೆ ಈ ಗ್ಯಾರಂಟಿ ಕಾರ್ಡ್ ಅನ್ನ ಪ್ರತಿಯೊಂದು ಮನೆಗೂ ಕೂಡ ನಾವು ಕೊಡ್ತೇವೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಯುವ ನ್ಯಾಯ ಅಂತಕ್ಕಂಥದ್ದು, ಪ್ರತಿಯೊಬ್ಬ ವಿದ್ಯಾವಂತ ಯುವಕನಿಗೆ ಮೊದಲ ಉದ್ಯೋಗದ ಗ್ಯಾರಂಟಿ 1 ಲಕ್ಷ ರೂಪಾಯಿಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ವಿಶ್ವಾಸವನ್ನ ನಿಮಗೆ ಕೊಡ್ತಾ ಇದ್ದೇವೆ. ಹಾಗೇನೆ ಮಹಿಳಾ ನ್ಯಾಯ, ಪ್ರತಿ ವರ್ಷ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ 1 ಲಕ್ಷ ರೂಪಾಯಿಗಳನ್ನ ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ 2,000 ರೂಪಾಯಿಗಳನ್ನ ಕೊಡ್ತಾ ಇದೆ. ನಮ್ಮ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ 8,333 ರೂಪಾಯಿ ಮತ್ತು ಈ 2,000 ಕೂಡಿದ್ರೆ 10,333 ರೂಪಾಯಿಗಳನ್ನ ತಾಯಂದಿರಿಗೆ ಕೊಡ್ತಕ್ಕಂಥ ಯೋಜನೆಯನ್ನ ನಾವು ಇಟ್ಕೊಂಡಿದ್ದೇವೆ. ರೈತ ನ್ಯಾಯ ಅಂತ ಹೇಳಿ ನೋಡಿ, ರೈತರಿಗೆ ಏನಾದರೂ ಉಪಕಾರ ಆಗ್ಬೇಕಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಮಾತ್ರ ಆ ನ್ಯಾಯ ಸಿಗ್ತದಕ್ಕಂತಕ್ಕಂಥದ್ದು. ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಮ್ಮ ಎಲ್ಲ ರೈತರ ಸಾಲಗಳನ್ನ ಮನ್ನಾ ಮಾಡ್ತಕ್ಕಂಥದ್ದನ್ನು ಕೂಡ ಈ ಒಂದು ಯೋಜನೆಯಲ್ಲಿ ಇದೆ ಅಂತಕ್ಕಂಥದ್ದು. ಹಿಂದೆ ನಮ್ಮ ಮನಮೋಹನ್ ಸಿಂಗ್ ಸರ್ಕಾರ ನಮ್ಮ ರೈತರ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂಥದ್ದನ್ನು ಬಿಟ್ರೆ ಬಿಜೆಪಿ 10 ವರ್ಷಗಳಲ್ಲಿ ಒಂದು ಪೈಸಾನೂ ಕೂಡ ಮನ್ನಾ ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಇದೀಗ ಮೊನ್ನೆ ಈ ಮಾರ್ಚ್ 31ಕ್ಕೆ ನಮ್ಮ ಸಿದ್ದರಾಮಯ್ಯನವರು ಏನು ನಮ್ಮ ಬ್ಯಾಂಕ್ಗಳಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಸಾಲ ಕಟ್ಟಬಾಕಿ ಆಗಿರ್ತಕ್ಕಂಥದಕ್ಕೆ ಬಡ್ಡಿ ಮನ್ನಾ ಮಾಡುವುದರ ಮೂಲಕ ರೈತರಿಗೆ ಉತ್ತಮ ಕೆಲಸವನ್ನ ಮಾಡಿರ್ತಕ್ಕಂಥ ಉದಾಹರಣೆ ನಮ್ಮ ಮುಂದಿದೆ. ಜೊತೆಗೆ ನೋಡ್ರಿ, ನರೇಗಾ ಯೋಜನೆಯಲ್ಲಿ ಈಗಾಗಲೇ ನಾವು 349 ರೂಪಾಯಿ ಕೊಡ್ತಾರೆ ಈಗ. ಅದನ್ನ ನಮ್ಮ ಸರ್ಕಾರ ಬಂದ್ರೆ ಒಂದು ದಿವಸಕ್ಕೆ 400 ರೂಪಾಯಿಗಳನ್ನ ಕೊಡ್ತಕ್ಕಂಥ ಯೋಜನೆಯನ್ನ ನಾವು ಹಾಕೊಳ್ತಾ ಇದ್ದೇವೆ ಅಂತಕ್ಕಂಥದ್ದು. ಪಾಲುದಾರಿಕೆಯ ನ್ಯಾಯ, ಐದನೇದ್ದು ಪಾಲುದಾರಿಕೆಯ ನ್ಯಾಯ ಅಂದ್ರೆ ಜಾತಿ ಗಣತಿಯನ್ನು ಮಾಡುವುದರ ಮೂಲಕ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತ ಮತಗಳಿರ್ತಕ್ಕಂಥ ಜನರ ಜಾತಿಗಳನ್ನ ಒಂದು ನಾವು ಗಣತಿ ಮಾಡಿ ಅವ್ರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಈ 5 ಗ್ಯಾರಂಟಿಗಳನ್ನ ನಿಮ್ಮ ಮುಂದೆ ಹೊತ್ಕೊಂಡು ನಾವು ಬಂದಿದ್ದೀವಿ. ನೀವು ಏನ್ ನಮ್ಮ ಹಸನ್ ಸಾಬ್ರು ಹೇಳಿದ ಹಾಗೆ ನೋಡ್ರಿ, ನಿಮ್ಮೂರಿಗೆ ಎಷ್ಟು ಬಲ ಬಂದೈತೆ ಅಂತ ಹೇಳಿದ್ರ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ನಿಮ್ಮೂರಿನ ಹಸನ್ ಸಾಬ್ರನ್ನ ಕಾಡಾ ಅಧ್ಯಕ್ಷನಾಗಿ ಮಾಡಿರ್ತಕ್ಕಂಥದ್ದು ಅದು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ. ಅದನ್ನ ನೀವು ಯಾರೂ ಕೂಡ ಮರಿಬಾರದು ಅಂತಕ್ಕಂಥದ್ದು. ಹಾಗಾಗಿ ನಾವು ಈಗ ನಿಮ್ಮ ಮುಂದೆ ಬಂದಿರತಕ್ಕಂಥದ್ದು ಇದೇ ತಿಂಗಳು 7ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತ ನೀಡಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ದಯವಿಟ್ಟು ಕೇಸೂರು ಮತ್ತು ದೋಟಿಹಾಳ ಗ್ರಾಮ ಕಾಂಗ್ರೆಸ್ ಪಕ್ಷದ ತವರು ಮನೆಯವು. ಯಾಕಂತ ಹೇಳಿದ್ರೆ ನಿಮ್ಮೂರಿನ ಹಸನ್ ಸಾಬ್ರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟು ಶಾಸಕರನ್ನ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು. ಇದನ್ನೆಲ್ಲವನ್ನ ತಿಳಿದುಕೊಂಡು ನೀವು ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತಗಳನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿ ಪ್ರಚಂಡ ಬಹುಮತದಿಂದ ತರಲಿಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಿಮ್ಮ ಮುಂದೆ ಕೈ ಮುಗಿದು ಕೇಳಿ ನನ್ನ ಮಾತು ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ.